ರಿಲೇಶನ್ಶಿಪ್ ಅಲ್ಲಿ ಇರ್ತಾರೆ, ಆದ್ರೆ ಹುಡುಗಿ ಬೇರೆ ಪರ್ಸನ್ನ ಈ ಟೈಮಲ್ಲಿ ಮೀಟ್ ಮಾಡ್ತಾನೆ ಇರ್ತಾಳೆ. ಅದು ಹುಡುಗಂಗ್ ಗೊತ್ತಾಗುತ್ತೆ. ಕಂಪ್ಲೇಂಟ್ ಕೊಡಕ್ ಹೋದ್ರೆ ಇಬ್ಬರದು ಮರ್ಯಾದೆ ಪ್ರಶ್ನೆ ಅಂತೇಳಿ ಹುಡುಗಿ ಹೆದರ್ಸ್ತಾ ಇರ್ತಾಳೆ, ನೀನ್ ಕೊಟ್ರೆ ನಾನು ನಿಂದೆಲ್ಲ ಫೋಟೋಸ್ ಇದೆ, ನನ್ನ ಹತ್ರ ಮೆಸೇಜಸ್ ಇದೆ, ನೀನ್ ನನ್ನ ಜೊತೆ ಇದ್ದಿದ್ದಿದೆ ಅಂತೆಲ್ಲ ಟಾರ್ಚರ್ ಮಾಡ್ತಾಳೆ. ಏನ್ ಹೇಳ್ತೀರಿ ಅವಾಗ?
ಸಿ, ಸ್ಪೆಸಿಫಿಕ್ ಆಗಿ ಹುಡುಗಿ ಮೋಸ ಮಾಡ್ತಿರೋದು ಅಂತ ನೀವು ನಿಮ್ಮ ಕ್ವೆಶನ್. ಸೊ ಒಂದು ಲೆವೆಲ್ ಪ್ಲೇಯಿಂಗ್ ಅಂತ ಬಂದಾಗ ಹುಡುಗನೂ ಮೋಸ ಮಾಡ್ತಾನೆ, ಹುಡುಗಿನೂ ಮೋಸ ಮಾಡ್ತಾಳೆ. ಮೋಸ ಮಾಡೋದು ಬರೀ ಹುಡುಗರು ಅಷ್ಟೇ ಮಾಡ್ತಾರೆ ಅಂತ ಏನಿಲ್ಲ, ಹುಡುಗಿರು ಮೋಸ ಮಾಡ್ತಾರೆ. ಲಾ ಅಂತ ಮಾತನಾಡ್ಬೇಕಂತಂದಾಗ ಏನಾಗುತ್ತೆ, ಲಾ ಅಲ್ಲಿ ನಾವು ಹುಡುಗರು ಮೋಸ ಮಾಡೋದನ್ನ ನಾವು ಕನ್ಸಿಡರ್ ಮಾಡ್ತಿದ್ದೀವಿ. ಸೆಕ್ಷನ್ ಸಿಕ್ಸ್ಟಿ ನೈನ್ ಈಗಷ್ಟೇ ಏನು ಹೇಳ್ದೆ ನಾನು, ಸೆಕ್ಷನ್ ಸಿಕ್ಸ್ಟಿ ನೈನ್ ಕೂಡ ಹುಡುಗ ನಿಮಗೆ ಪ್ರಾಮಿಸ್ ಮಾಡಿ ಫಿಸಿಕಲ್ ಆಗಿ ಮೋಸ ಮಾಡ್ದ, ಫಾಲ್ಸ್ ಪ್ರಾಮಿಸ್ ಆಫ್ ಮ್ಯಾರೇಜ್ ಅಂತ ಅಂದಾಗ ಹುಡುಗನ ಮೇಲೆ ಕೇಸ್ ಫೈಲ್ ಮಾಡ್ತಿದ್ರಿ. ಇದೇ ಪ್ರಾವಿಷನ್ ಹುಡುಗಿ ಮೇಲೆ ಹಾಕಿಲ್ಲ. ಈ ಪ್ರಾವಿಷನ್ ಹುಡುಗಿಯನ್ನು ಈ ತರ ಮಾಡಬಹುದು. ಹುಡುಗಿ ಮಾಡಿದ್ರು ಅಗೇನ್ ಹುಡುಗಿ ಫಿಸಿಕಲ್ ಆಗಿ ಹುಡುಗನ್ನ ಯೂಸ್ ಮಾಡಿಕೊಂಡು ಫಿಸಿಕಲಿ, ಫೈನಾನ್ಷಿಯಲಿ ಎಲ್ಲ ರೀತಿ ಯೂಸ್ ಮಾಡ್ಕೊಳ್ತಾರೆ. ಯೂಸ್ ಮಾಡಿಕೊಂಡು ಹುಡುಗನ ಮೇಲೆ ಹುಡುಗನ್ನ ಬಿಟ್ಟು ಹೋದ್ರೆ ಕೇಸ್ ಹಾಕಬಹುದಾ? ಇಲ್ಲ. Because ಎಲ್ಲೂ ನಾವಿದನ್ನ ಪ್ರಾವಿಷನ್ ಅಲ್ಲಿ ಹೇಳಿಲ್ಲ ದಟ್ ಹುಡುಗಿ ಮೋಸ ಮಾಡಿ ಈ ಥರ ಮಾಡಿದ್ರೆ ಚೀಟ್ ಮಾಡಿದ್ದಕ್ಕೆ ಏನಾದ್ರು ಮಾಡ್ಬೋದು ಅಂತ. ಬಟ್ ಡೆಫ್ ಹುಡುಗನಿಗೆ ಏನು ರೈಟ್ಸ್ ಬರುತ್ತೆ ಅಂತಂದ್ರೆ ಹುಡುಗ ಚೀಟಿಂಗ್ ಕೇಸ್ ಹಾಕ್ಬೋದು, ಏನಾದರೂ ದುಡ್ಡು ಎಲ್ಲ ಕೊಟ್ಟು ತುಂಬ ಜಾಸ್ತಿ ಕಳ್ಕೊಂಡಿದ್ದಾನೆ ಆ ಒಂದು ಕಂಡೀಷನಲ್ಲಿ. ಬಟ್ ಅದು ಎಷ್ಟು ತನಕ ನಿಲ್ಲತ್ತೆ ಅನ್ನೋದು ಆಗೋದಿಲ್ಲ. ಆ್ಯಂಡ್ ಇನ್ನೊಂದು, ಮದುವೆಗೆ ಮುಂಚೆ ನಾವು ಮಾತನಾಡ್ತಿರೋದು ಲಿವ್ ಇನ್ ರಿಲೇಷನ್ಶಿಪ್. ಸೊ ಈ ಕಂಡೀಷನಲ್ಲಿ ಸ್ಪೆಸಿಫಿಕ್ ಆಗಿ ಯಾವುದೇ ಒಂದು ಪ್ರಾವಿಷನ್ ಅಂತ ಇಲ್ಲ.